ಶಿಕ್ಷಣ ಎಂದರೆ ಕೇವಲ ಅಕ್ಷರಾಭ್ಯಾಸ ಅಲ್ಲ, ಕ್ರೀಡೆ, ಕಲೆ ಮುಂತಾದ ಚಟುವಟಿಕೆಗಳು ಅದರ ಭಾಗವಾದರೆ ಮಾತ್ರ ಅವರೊಳಗಿನ ಪ್ರತಿಭೆಗಳು ಹೊರಹೊಮ್ಮಲು ಸಾಧ್ಯವಾಗುತ್ತೆ. ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಇಂತಹ ಬೇಸಿಗೆ ಶಿಬಿರಗಳು ಹೆಚ್ಚು ಸಹಕಾರಿಯಾಗುತ್ತದೆ ಎಂದು ಮಾಜಿ ಸಚಿವ ಕೆ ಜಯಪ್ರಕಾಶ್ ಹೆಗ್ಡೆ ಹೇಳಿದರು. ಅವರು ಕುಂದಾಪುರದ ಕೋಟೇಶ್ವರ ಯಡಾಡಿ ಮತ್ಯಾಡಿ ಸುಜ್ಞಾನ ಪದವಿ ಪೂರ್ವ ಕಾಲೇಜು ಮತ್ತು ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆ ಆಯೋಜಿಸಿದ ಬೇಸಿಗೆ ಶಿಬಿರ ಮಂಥನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಖ್ಯಾತ ಚಲನಚಿತ್ರ ನಟಿ ಸಂಗೀತಾ ಶೃಂಗೇರಿ ಮಾತನಾಡ್ತಾ, ನಾವೆಲ್ಲರೂ ದ್ವೇಷವನ್ನ ಬಿಟ್ಟು ಮನುಷ್ಯತ್ವಕ್ಕೆ ಹೆಚ್ಚು ಬೆಲೆ ಕೊಟ್ಟು ಬದುಕುವ, ಮಾನವೀಯ ಮೌಲ್ಯಗಳಿಗೆ ಹೆಚ್ಚು ಮಾನ್ಯತೆ ದೊರೆಯುವ ಸಮಾಜ ನಮ್ಮದಾಗಬೇಕು ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಸುಜ್ಞಾನ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷ ಡಾ ರಮೇಶ್ ಶೆಟ್ಟಿ ಮಾತನಾಡ್ತಾ, ನಮ್ಮ ಸಂಸ್ಥೆ ಕಳೆದ ಮೂರು ವರ್ಷಗಳಿಂದ ಯಶಸ್ವಿಯಾಗಿ ಬೇಸಿಗೆ ಶಿಬಿರವನ್ನ ಈ ಪರಿಸರದ ಸಾವಿರಾರು ಮಕ್ಕಳು ಅದರ ಪ್ರಯೋಜನವನ್ನ ಪಡೆದಿದ್ದಾರೆ. ಈ ಬೇಸಿಗೆ ಶಿಬಿರ ಮಂಥನದ ಮೂಲಕ ಮಕ್ಕಳಿಗೆ ವಿಶೇಷ ತರಬೇತಿಗಳನ್ನ ನೀಡಿ ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಯನ್ನ ಹೊರತರಬೇಕೆನ್ನುವುದು ನಮ್ಮ ಉದ್ದೇಶ ಎಂದು ಹೇಳಿದರು. ಪ್ರಥಮ ದರ್ಜೆ ಗುತ್ತಿಗೆದಾರ ಅರುಣ್ ಕುಮಾರ್ ಹೆಗ್ಡೆ, ಸುಜ್ಞಾನ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ ಪ್ರತಾಪ್ ಶೆಟ್ಟಿ ಬೇಸಿಗೆ ಶಿಬಿರ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಬೇಸಿಗೆ ಶಿಬಿರದಲ್ಲಿ ಸಾವಿರದ ಅರವತ್ನಾಲ್ಕು ಮಕ್ಕಳು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಉದ್ಘಾಟನಾ ಸಮಾರಂಭದಲ್ಲಿ ಎರಡ್ ಸಾವಿರದ ಐನೂರು ಅಧಿಕ ಪೋಷಕರು ಅವರ ಮಕ್ಕಳ ಜೊತೆ ಭಾಗವಹಿಸಿದ್ರು. ವೈವಿಧ್ಯತೆಯಿಂದ ಕೂಡಿದ ಬೇಸಿಗೆ ಶಿಬಿರ ಸುಜ್ಞಾನ ಎಜುಕೇಷನಲ್ ಟ್ರಸ್ಟ್ನ ಮಂಥನ ಬೇಸಿಗೆ ಶಿಬಿರವು ಏಪ್ರಿಲ್ ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತಾರರ ತನಕ ನಡೆಯಲಿದೆ. ಸಂಪೂರ್ಣ ಬೇಸಿಗೆ ಶಿಬಿರ ಉಚಿತವಾಗಿದ್ದು, ಊಟ, ತಿಂಡಿ, ವಾಹನ ಸೌಲಭ್ಯ, ಅಗತ್ಯವಿರುವವರಿಗೆ ಹಾಸ್ಟೆಲ್ ಸೌಲಭ್ಯ ಎಲ್ಲವೂ ಉಚಿತವಾಗಿದ್ದು, ಕರಾವಳಿ ಭಾಗದಲ್ಲೇ ಒಂದು ವಿಶೇಷ ಬೇಸಿಗೆ ಶಿಬಿರ ಎಂದು ಪೋಷಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಪ್ರಾಯಶಃ ಒಂದು ವಾರಗಳ ಕಾಲ ಮಕ್ಕಳನ್ನ ನೀವು ಇಲ್ಲಿ ಬಿಡ್ತಾ ಇದ್ದೀರಿ. ಆದರೆ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ ಪೋಷಕರು. ನಾನು ಯಾವಾಗಲೂ ಹೇಳುವಂಥದ್ದು, ಕೇವಲ ಮಕ್ಕಳು ಬಂದರೆ ಸಾಕಾಗುವುದಿಲ್ಲ. ಕೆಲವು ಮಾತುಗಳನ್ನು ಕೇಳಲಿಕ್ಕೆ ರಕ್ಷಕರು ಬಂದಾಗ ಅದನ್ನ ಮಕ್ಕಳ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ನೀವು ಸ್ವಲ್ಪ ಸಹಾಯ ಮಾಡಬೇಕಾಗ್ತದೆ. ಕೇವಲ ಅವರು ಬರುವಂಥದ್ದು ಅವರ ತಲೆಯಲ್ಲಿ ಇರುವಂಥದ್ದು ಸಮ್ಮರ್ ಕ್ಯಾಂಪ್ನಲ್ಲಿ ಏನೇನು ಕಾರ್ಯಕ್ರಮಗಳಿದೆ ಅಂತ ನಾನು ನೋಡಿ, ಜಾದುವಿಂದ ಹಿಡಿದು ಚಿತ್ರಕಲೆಯಿಂದ ಹಿಡಿದು ಅಭಿನಯ ಗೀತೆ ಇವೆಲ್ಲ ಸುಮಾರಿದೆ, ಕ್ರಾಫ್ಟ್ ಮೇಕಿಂಗ್. ಅದನ್ನೇ ಸಂತೋಷ್ ಅವರು ಹೇಳಿದ ಹಾಗೆ ಇವತ್ತಿನ ದಿವಸ ಶಿಕ್ಷಣ ಅಂತ ಹೇಳಿದ್ರೆ ಕೇವಲ ಅಕ್ಷರಾಭ್ಯಾಸ ಅಲ್ಲ, ಕ್ರೀಡೆ, ಕಲೆ ಎಲ್ಲ ಚಟುವಟಿಕೆಗಳು ಅದರಲ್ಲಿ ಅದರ ಒಂದು ಭಾಗ ಆಗಿ ಇಲ್ಲದೇ ಇದ್ರೆ ಜೀವನದಲ್ಲಿ ಅವ್ಯಕ್ತವಾಗಿ ಸಮಾವೇಶಗೊಂಡಂತ ಪ್ರತಿಭೆಗಳನ್ನು ಹೊರಹೊಮ್ಮಿಸುವಂತ ಕೆಲಸ ಶಿಕ್ಷಕ ಬಂಧುಗಳಿಗೆ ಆಗ್ತದೆ. ಮತ್ತೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ವ್ಯಕ್ತಿತ್ವದ ವಿಕಸನವನ್ನ ಮಾಡಬೇಕಾದಂಥದ್ದು ಸಹ ಇಂಥ ಸಭೆಗಳಲ್ಲಿ. ಈ ಒಂದು ಕ್ಯಾಂಪ್ ಅನ್ನು ಮಾಡದೇ ಇದ್ರೆ ಏನಾಗ್ತಾ ಐತಿ, ಮಕ್ಕಳಲ್ಲೇ ಆಟ ಆಡ್ತಾ ಇರ್ತಾರೆ, ಮತ್ತೆ ಬೇರೆಯವರೊಟ್ಟಿಗೆ ಆಟ ಆಡ್ತಾರೆ, ಆ ಸಮಯವನ್ನ ವ್ಯಯ ಮಾಡುವಂಥದ್ದು. ಆದ್ರೆ ಇದರಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ಸೇರಿಸ್ಕೊಳ್ಬೇಕಾಗ್ತದೆ. ಇತ್ತೀಚಿನ ದಿನದಲ್ಲಿ ಶಾಲೆಗಿಂತ ಕಾಲೇಜುಗಳಲ್ಲಿ ಹೋಗುವಾಗ ಇವರಿಗೆ ಈ ಡ್ರಗ್ ಅಡಿಕ್ಷನ್, ಆ ಕ್ಯಾಂಪ್ ಮಾಡೋದಕ್ಕಿಂತ ಅದ್ರ ಮುಂಚೆ ಅದರ ಪರಿಣಾಮ ಎನ್ನುವಂಥದ್ದನ್ನು ಮಕ್ಕಳಿಗೆ ತಿಳಿಸ್ಲಿಕ್ಕೆ ಶುರು ಮಾಡಿದ್ರೆ ನೀವು ಪ್ರಾಬ್ಲಮ್ ಅದರಿಂದ ದೂರ. ಈಗ ನೀವು ಸಮ್ಮರ್ ಕ್ಯಾಂಪ್ ಮಾಡಿದ್ರಿಂದ ಅವರು ಇದೇ ಇದೇ ಚಟುವಟಿಕೆಗಳಲ್ಲಿ ಮುಂದುವರೆದರೆ ಪ್ರಾಬ್ಲಿ this will help, ಇದನ್ನ ಅವರ ಜೀವನದಲ್ಲಿ ಸಹಾಯ ಆಗ್ತದೆ. ಇಲ್ಲದಿದ್ರೆ ಡೈವರ್ಟ್ ಆದ, ಯಾಕಂದ್ರೆ ಕೆಲವರಿಗೆ ಇವತ್ತು ಶೀಘ್ರದಲ್ಲಿ ದುಡ್ಡನ್ನು ಮಾಡಬೇಕು, ಕಷ್ಟಪಡ್ಲಿಕ್ಕಿಲ್ಲ, ಅತಿ ಶೀಘ್ರದಲ್ಲಿ ದುಡ್ಡು ಮಾಡಬೇಕು, ಅದಕ್ಕೆ ಬೇರೆ ಬೇರೆ ವ್ಯವಹಾರ ಕೈ ಹಾಕ್ತಾರೆ. ಅವರದ್ದೇ ದೆಸೆಯಿಂದ ಈ ಮಕ್ಕಳಿಗೆ ತೊಂದರೆ ಆಗ್ತದೆ. ಆದ್ರೆ ತಂದೆ ತಾಯಿಯಂದಿರು ಮಕ್ಕಳು ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡಿದ್ರೆ ಶಾಲೆಗೆ ಬರ್ತಾರೆ, ಓದ್ತಾರೆ, ಮನೆಗೆ ಬರೋದು ಮಾತ್ರ ಅಲ್ಲ, ಶಾಲೆ.
ಈ ಏಜ್ ಅಲ್ಲಿ ಕುಣಿದು ಕುಣಿಬೇಕು, ಆ ಕಡೆ ಹಿಂದೆ ಕೂತವ್ರಂತೂ ಇನ್ನಷ್ಟು ಶಬ್ದ ಮಾಡ್ಬೇಕು ಅಲ್ವಾ? ಹೌದಾ? ಹೌದಾ?
ಸೊ ಇವಾಗ ಗೊತ್ತಾಗಿರತ್ತೆ ಈ ಹೌದಾ ಹೌದಾ ಎಲ್ಲಿಂದ ಬರ್ತಿದೆ ಅಂತ. ಇದಕ್ಕೆ ನಾನು ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಳ್ತೀನಿ. ಮೊದಲನೇದಾಗಿ ಸ್ಟೇಜ್ ಮೇಲಿರೋ ಎಲ್ಲ ಗೆಸ್ಟಿಗೂ ನನ್ನ ನಮಸ್ಕಾರಗಳು. ಅಂಡ್ ಸರ್, ಜಯಪ್ರಕಾಶ್ ಸರ್, ನನಗೆ ನಿಮ್ಮ ಸ್ಪೀಚ್ ತುಂಬಾ ಇಷ್ಟ ಆಯ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳಿರೋದೇನು ಅಂದ್ರೆ, ಎಜುಕೇಶನ್ಗಿಂತ ಹೆಚ್ಚಾಗಿ ಪರ್ಸನಾಲಿಟಿ ತುಂಬಾ ಮುಖ್ಯ. ಆ ಪರ್ಸನಾಲಿಟಿನಲ್ಲೂ ನಮಗೆ ಸ್ಪ್ರೆಡ್ ಲವ್, ಮನುಷ್ಯ ಇನ್ನೊಬ್ಬ ಮನುಷ್ಯನ, ಒಂದು ಪ್ರಾಣಿ ನನ್ನ ಹೇಗೆ ಪ್ರೀತಿಸಿದೆ ಅನ್ನೋದನ್ನ ನೋಡ್ಬಿಟ್ಟು ನಾವು ಕಲಿಬೇಕು. ಸ್ಪ್ರೆಡ್ ಲವ್ ಅನ್ನೋದು ನಾವು ಹೇಳ್ಕೊಟ್ಟಿದ್ದಾರೆ. So I just love that. Thank you so much. It is very important. ಯಾಕಂದ್ರೆ ಈ ನಡುವೆ ನಮ್ಮಲ್ಲಿ ಮನುಷ್ಯತ್ವ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ನಾವು ಮನುಷ್ಯರು ಬೇರೆ ವಿಷಯಗಳಲ್ಲಿ ಜಾಸ್ತಿ ಇನ್ವಾಲ್ವ್ ಆಗ್ತಿದೀವಿ. ಯಾವುದೇ ವಿಷಯ ಆದ್ರೂ ಅಲ್ಲಿ ಹೋಗ್ಬಿಟ್ಟು ನಾವು ಬೇರೆಯವರಿಗೆ ನೋವು ಕೊಡೋದನ್ನ ನೋಡ್ತಾ ಇದೀವಿ. ಅದೆಲ್ಲದನ್ನ ಬಿಟ್ಟು ಮನುಷ್ಯ ತನ್ನ ಮನುಷ್ಯತ್ವನ ನೆನ್ಪಿಟ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಎಲ್ಲರನ್ನೂ ಪ್ರೀತಿಸ್ಬೋದು, ದ್ವೇಷವನ್ನು ಮುಗಿಸ್ಬೋದು ಅಲ್ವಾ? ಸೊ ಈ ಒಂದು ಇನಿಷಿಯೇಟಿವ್ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ ಈ ಮಕ್ಕಳಿಂದ, ಯಾರ್ಯಾರು ಇದ್ದೀರೋ ಇಲ್ಲಿರೋ ಪೇರೆಂಟ್ಸ್ ಇಂದ, ಅವರಿಂದ ಶುರು ಆಗುತ್ತೆ. ಅಂಡ್ ನನ್ನ ಇಲ್ಲಿ ಆ, ಪ್ರೀತಿಯಿಂದ ಕರೆದಿರೋರು ಭರತ್ ಶೆಟ್ಟಿ ಅವರು, thank you so much ನನ್ನ ಇಲ್ಲಿ ಕರೆದಿದ್ದಕ್ಕೆ. ಸುಮಾರಷ್ಟು ಫಾಲೋ ಮಾಡಿದ್ರು. ಅಫ್ಕೋರ್ಸ್ ಸ್ಕೆಡ್ಯೂಲ್ ಬಿಸಿ ಇತ್ತು, ಬಟ್ ಆದ್ರೂ ಕೂಡ ಅವ್ರು ಇಲ್ಲಿ ಬರ್ಲೇಬೇಕು, ನಿನ್ನ ನಿಮ್ ಜೊತೆ ನಾನು ಒಂದೆರಡು ಮಾತಾಡ್ಬೇಕು ಅಂತ ಕರೆದ್ರು. ನನ್ಗೆ ಅವಾಗ ಅನ್ಸ್ತು, ಅಂದ್ರೆ ಇಷ್ಟು ದೂರ, ಅಂದ್ರೆ ಬೆಂಗಳೂರಿಂದ ಇಲ್ಲಿ ಬರ್ಬೇಕು ಅಂದ್ರೆ ಎಂಟು ಗಂಟೆಗಳ ಕಾಲ ತಗೊಳುತ್ತೆ. ಬಟ್ ಇಲ್ಲಿ ಬಂದ್ಮೇಲೆ ನಂಗೆ ಅನ್ಸ್ತಾ ಇದೆ it's worth it ಅಂತ. Because ಎಷ್ಟೊಂದು ಜನ ಇವತ್ತು ಹಾಲಿಡೇ ಆದ್ರೂ ಕೂಡ ಇಲ್ಲಿ ಬಂದ್ಬಿಟ್ಟು ಲಿಟ್ರಲಿ ನಿಮ್ಮ ಇನಿಷಿಯೇಟಿವ್ ಇಲ್ಲಿಂದ ತಗೊಂತಿದ್ದೀರಲ್ಲ, ಇದ್ರ ಮುಂದೆ it will be very easy because summer camps are special. And ನನಗೆ ತುಂಬಾ ಖುಷಿ ಆಗ್ತಿದೆ ನನ್ನ ಇಲ್ಲಿ ಗೆಸ್ಟ್ ಕರೆದಕ್ಕೆ. And Ramesh sir, thank you so much ನೀವು ಇಲ್ಲಿ ಇದ್ದದಕ್ಕೆ ಕೂಡ. And every guest, everyone who's over here, thank you ನನ್ನ ಇಲ್ಲಿ ಗೆಸ್ಟ್ ಕರೆದಕ್ಕೆ. So summer camp, Manthana summer camp. Summer camp ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದೇನು ಅಂದ್ರೆ, ನನ್ನ ಸ್ಕೂಲಲ್ಲಿ ಫಸ್ಟ್ ಟೈಮ್ ನಾನು ಎಂಟರ್ ಆಗ್ತಿರ್ಬೇಕಿದ್ರೆ ನಾನು ಒಬ್ರು ಒಂದ್ ಸ್ವಲ್ಪ ಹುಡುಗರು ಹುಡುಗಿ ಎಲ್ಲ ಒಂದ್ ಗೇಮ್ ಆಡೋದನ್ನ ನೋಡಿದೆ. ಆ ಗೇಮ್ ಯಾವ್ದು ಗೊತ್ತಾ? ಗೆಸ್ ಮಾಡಿ. ಓಹೋ, ಶಾರ್ಪ್ ಇದೀರಾ ಇವಾಗ್ಲೇ. ಅಫ್ಕೋರ್ಸ್ ಖೋ ಖೋ ಆಡ್ತಾ ಇದ್ರು. ಈ ನಡುವೆ ನಮ್ಗೆ ಎಲ್ಲೂ ಕೂಡ ಯಾರು ಖೋ ಖೋ ಆಡೋದಂತ ಕಾಣಿಸಲ್ಲ. ಎಲ್ಲರೂ ಮೊಬೈಲ್ ಇಟ್ಕೊಂಡಿರ್ತಾರೆ ಅಲ್ವಾ? ಸೊ ಖೋ ಖೋ ಆಡಿದ್ರ? ಯಾರು ಆಡಿದ್ರ? ಕೈ ಎತ್ತಿ ನೋಡೋಣ. ಓ, ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ತಂದೆ ತಾಯಿಗಳು ಕೂಡ ಕೈ ಎತ್ತಾ ಇದಾರೆ ಅಲ್ಲಿ. ಇಷ್ಟನಾ ಖೋ ಖೋ? ಡೈ ಹೊಡೆಯಕ್ ಬರುತ್ತಾ? ಎಸ್. ಅಬ್ಬಾ ಅಬ್ಬಾ, ಬಂತು ನೋಡಿ ಜೋಶಲ್ಲಿ. ಪೋಲ್ ಡೈ ಹೊಡೆಯಕ್ ಬರುತ್ತಾ?
ಸೊ ನಾನು ಮೊದಲನೇ ಬಾರಿ ಖೋಖೋ ಆಡಿರೋದು ನೋಡ ನೋಡಿದ್ದೆ ಸಮ್ಮರ್ ಕ್ಯಾಂಪ್ ಅಲ್ಲಿ. ಅವಾಗ ನನಗೆ ಅನ್ಸ್ತು, ಇದ್ಯಾವ ಆಟ ಇದು, ನಂಗೆ ಯಾರೋ ಹೇಳ್ಕೊಟ್ಟೆ ಇಲ್ವಲ್ಲ ಅಂತ. ಅಲ್ಲಿ ಹೋಗ್ಬಿಟ್ಟು ನಾನು ಆಡ್ಬಹುದಾ ಅಂತ. ಅಂದ್ರೆ ನಮಗೆ ಸಮ್ಮರ್ ಕ್ಯಾಂಪ್ ಇರ್ಲಿಲ್ಲ, ಅದು ಸೀನಿಯರ್ಸ್ ಮಾತ್ರ. ಬಟ್ ನಾನು ಹೋಗ್ಬಿಟ್ಟು ಅಟೆಂಡ್ ಮಾಡಿದೆ. ನಾನು ಇನಿಷಿಯೇಟಿವ್ ತಗೊಂಡೆ, ನಾನು ಆಡ್ಬೋದು ಒಂದ್ ಸ್ವಲ್ಪ ಹೊತ್ತು ಅಂತ. ಅವಾಗ ನಾನು ಕಲ್ತಿರೋಂಥ ಗೇಮೇ ಖೋಖೋ. ಆದ್ರೆ ಒಂದು ವಿಷಯ ಹೇಳ್ತೀನಿ ನಿಮಗೆ. ಸರ್ ಮುಂಚೆನೆ ಹೇಳ್ದಾಗೆ ನಿಮಗೆ ಕೇಳಿಸಿರತ್ತೆ ಗೋಲ್ಡ್ ಮೆಡಲಿಸ್ಟ್ ಇನ್ ಖೋಖೋ ಅಂತ, ಹೌದಾ?